ಒಂದು ದಿನ ಸಡನ್ ಆಗಿ ನನಗೊಂದು ಫೋನ್ ಕರೆ ಬಂತು. ಹೆಚ್ಚು ಕಡಿಮೆ ಹದಿನೈದು ಹದಿನಾರು ವರ್ಷಗಳ ಹಿಂದೆ. ಆ ಕಡೆಯಿಂದ ಫೋನ್ ಮಾಡುವ ಸಹೋದರಿ ಹೇಳ್ತಾಳೆ, ಅಯ್ಯ, ನಿಮಗೆ ಜ್ಞಾಪಕ ಇದೆಯಾ, ನೀವು ನಮ್ಮ ಸಭೆಗೆ ಬಂದು ದೇವರ ವಾಕ್ಯವನ್ನು ಸಾರಿದಾಗ ನಾನು ನಿಮಗೆ ಭೇಟಿಯಾಗಿದ್ದೆ. ಭೇಟಿಯಾದಾಗ ನಮ್ಮ ಮನೆ ಮಾರಾಟ ಆಗಬೇಕು, ಮಾರಬೇಕೆಂದು ಬಹಳ ಪ್ರಯತ್ನ ಮಾಡ್ತಿದ್ದೇವೆ, ಮನೆ ಮಾರಾಟ ಆಗ್ತಿಲ್ಲ, ಪ್ರಾರ್ಥನೆ ಮಾಡಿರಿ ಎಂದು ನಾನು ನಿಮಗೆ ಕೇಳಿದೆ. ಆಗ ನೀವು ತಕ್ಷಣವೇ ಪ್ರಾರ್ಥನೆ ಮಾಡಿ, ಅಮ್ಮ ನಿಮ್ಮ ಮನೆ ಒಳ್ಳೆ ದರಕ್ಕೆ ಮಾರಾಟವಾಗ್ತದೆ ಎಂಬುದಾಗಿ ಹೇಳಿ ಹೊರಟು ಹೋದ್ರಿ. ನೀವು ಮಾಡಿದ ಪ್ರಾರ್ಥನೆಯ ಪ್ರಕಾರವೇ ದೇವರು ನನ್ನ ಮನೆಯನ್ನು ಒಳ್ಳೆ ದರಕ್ಕೆ ಮಾರಾಟ ಆಗುವಂತೆ ಮಾಡಿದ್ದಾರೆ, ಬಹಳ ಸಂತೋಷ ಅಂತ ಹೇಳಿ ನಾನು ಕರ್ತನನ್ನು ಸ್ತುತಿಸಿದ ನಂತರ ತಕ್ಷಣವೇ ಆ ಸಹೋದರಿ ಹೇಳಿದೇನೆಂದರೆ, ನಮ್ಮ ಮನೆ ನಾವು ಅಂದುಕೊಂಡದಕ್ಕಿಂತಲೂ ಒಳ್ಳೆ ದರಕ್ಕೆ ಮಾರಾಟ ಆಗಿರೋದ್ರಿಂದ ನಿಮಗೊಂದು ಕಾಣಿಕೆ ಕಳಿಸಬೇಕನ್ನುತ್ತಿದ್ದೇವೆ, ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳು ನಿಮಗೆ ಕಾಣಿಕೆ ಕಳಿಸುತ್ತಿದ್ದೇವೆ ಎಂದು ಆ ಸಹೋದರಿ ಹೇಳಿದಳು. ಎಷ್ಟಂತೆ? ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ. ಹದಿನೈದು ಹದಿನಾರು ವರ್ಷಗಳ ಹಿಂದೆ ಆ ಅಮೌಂಟ್ ಬಹಳ ದೊಡ್ಡ ಅಮೌಂಟ್ ಆಗಿತ್ತು. ಯಾವಾಗ ಆ ಸಹೋದರಿ ಆ ಮಾತನ್ನು ಹೇಳಿದ್ರೋ ಮರು ದಿವಸವೇ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿದ್ರು. ಯಾವಾಗ ಅಷ್ಟೊಂದು ದೊಡ್ಡ ಅಮೌಂಟ್ ನನ್ನ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಯಿತೋ ಆಗ ನಾನು ಮಾಡಿದ್ದೇನು ಗೊತ್ತಾ? ತಕ್ಷಣವೇ ದೇವರ ಬಳಿಗೆ ಹೋಗಿ ಮೊಳಕಾಲೂರಿ ಪ್ರಾರ್ಥಿಸಿದೆ, ದೇವರೇ, ಯಾಕೆ ತಾನೇ ಇಷ್ಟೊಂದು ಸಡನ್ನಾಗಿ ಒಬ್ಬ ಸಹೋದರಿ ಫೋನ್ ಮಾಡಿ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳು ಕಳಿಸಿಕೊಡುತ್ತೇನೆ ಅಂತ ಹೇಳಿ ನನಗೆ ಕಳುಹಿಸಿ ಕೊಟ್ಟಿದ್ದಾಳಲ್ಲವೇ? ನನಗೆ ಆ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳಿಂದ ಏನ್ ಮಾಡನುತ್ತೀರಿ? ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳಿಂದ ಏನ್ ಮಾಡನುತ್ತೀರಿ ದೇವರೇ? ಯಾಕೆ ಕಳುಹಿಸಿಕೊಟ್ಟಿದ್ದೀರಿ? ಹೀಗೆ ಅಕಸ್ಮಾತಾಗಿ ಸಹಾಯ ನೀವು ಕಳುಹಿಸುವುದರಿಂದ ಇದರ ಹಿಂದೆ ನಿಮ್ಮ ಉದ್ದೇಶ, ನಿಮ್ಮ ಆಲೋಚನೆ ಏನಾಗಿದೆ ಎಂದು ಕರ್ತನಿಗೆ ನಾನು ಕೇಳಿದೆ. ಆಗ ನಮಗೊಂದು ಸರಿಯಾದ ಕಾರ್ ಇರಲಿಲ್ಲ, ಬಹಳ ಕಷ್ಟಪಡ್ತಿದ್ದೆವು, ಆರ್ಥಿಕವಾಗಿ ಬಹಳ ಸಮಸ್ಯೆಗಳನ್ನು ಕಷ್ಟಗಳನ್ನು ಹಾದು ಹೋಗ್ತಿದ್ದೆ. ಟಿವಿಯ ಸೇವೆ ಅಲ್ಪ ಸ್ವಲ್ಪ ಮಾತ್ರ ಮುಂದುವರಿಯುತ್ತಾ ಇತ್ತು, ಮಧ್ಯ ಮಧ್ಯದಲ್ಲಿ ನಿಂತು ಹೋಗುವ ಪರಿಸ್ಥಿತಿ ಇತ್ತು. ಅಂತಹ ಸಮಯದಲ್ಲಿ ಒಂದು ಬೈಕ್ ಕೊಂಡ್ಕೊಳ್ಳೋದಾಗ್ಲಿ ಕಾರ್ ಕೊಂಡ್ಕೊಳ್ಳೋದಾಗ್ಲಿ ಏನು ಮಹಾ ದೊಡ್ಡ ತಪ್ಪಾಗಿರಲಿಲ್ಲ. ಆದರೆ ಆ ಆಲೋಚನೆ ಬರಲಿಲ್ಲ. ನನಗೆ ಬಂದ ಆಲೋಚನೆಯೆಲ್ಲ ಏನೆಂದರೆ, ದೇವರೇ, ಈ ದುಡ್ಡಿನಿಂದ ನನಗೆ ನೀವು ಏನ್ ಮಾಡನುತ್ತೀರಿ ಎಂದೇ ಆಗಲಿ. ಈ ರೀತಿ ದೇವರಿಗೆ ಕೇಳಿದ್ದೀರಾ? ನಿಮಗೆ ಬೋನಸ್ ಅಮೌಂಟ್ ಬಂದಿದೆ, ಅರಿಯರ್ಸ್ ಬಂದಿವೆ, ಸಂಬಳ ಹೆಚ್ಚಾಗಿದೆ, ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂದಿದೆ, ಅಂದುಕೊಂಡದಕ್ಕಿಂತಲೂ ಒಳ್ಳೆ ದರಕ್ಕೆ ನಿಮ್ಮ ಸ್ಥಳವಾಗಲಿ, ಹೊಲವಾಗಲಿ, ವಾಹನವಾಗಲಿ ಮಾರಾಟ ಮಾಡಿದ್ದೀರಿ. ದೇವರ ಬಳಿಗೆ ಬಂದು ಕೇಳಿದ್ದೀರಾ, ದೇವರೇ ನಾನು ಅಂದ್ಕೊಂಡಿದ್ದು ಮೂರು ಲಕ್ಷಕ್ಕೆ ಮಾರಾಟ ಆಗ್ತದಂದ್ಕೊಂಡೆ, ಸಡನ್ ಆಗಿ ಐದು ಲಕ್ಷಕ್ಕೆ ಮಾರಾಟವಾಗಿದೆ, ಹೆಚ್ಚಾಗಿ ಎರಡು ಲಕ್ಷ ರೂಪಾಯಿ ನನಗೆ ಕೊಟ್ಟಿದ್ದೀರಿ, ನನಗೇನ್ ಮಾಡನ್ನುತ್ತೀರಿ? ಈ ಎರಡು ಲಕ್ಷ ರೂಪಾಯಿಯಿಂದ ನನಗೇನ್ ಮಾಡನ್ನುತ್ತೀರಿ? ಸುವಾರ್ತೆ ವ್ಯಾಪ್ತಿಗೋಸ್ಕರ ಕೊಡು ಅಂತೀರಾ, ಇಲ್ಲವೇ ಸಭೆ ನಿರ್ಮಾಣಕ್ಕಾಗಿ ಕೊಡು ಅಂತೀರಾ, ಇಲ್ಲವೇ ಎದಕ್ಕಾಗಿ ಕೊಡು ಅನ್ನುತ್ತೀರಿ? ಇಷ್ಟೊಂದು ಆಶೀರ್ವಾದ ಯಾಕೆ ಕೊಟ್ಟಿರಿ ಎಂದು ಎಂದಾದರೂ ಪ್ರಾರ್ಥಿಸಿದ್ದೀರಾ? ಜಾಗ್ರತೆಯಿಂದ ಕೇಳ್ರಿ. ಆ ದಿನ ನಾನು ಪ್ರಾರ್ಥನೆ ಮಾಡಿದೆ, ದೇವರೇ ನನಗೇನ್ ಮಾಡನ್ನುತ್ತೀರಿ, ಈ ದುಡ್ಡಿನಿಂದ ಯಾಕೆ ಕಳುಹಿಸಿದ್ದೀರಿ ಎಂದು ಪ್ರಾರ್ಥಿಸಿದೆ. ಹಾಗೆ ಪ್ರಾರ್ಥನೆ ಮಾಡಿ ಬಂದ ನಂತರ ನಾನು ಕೂತ್ಕೊಂಡಿದ್ದೆ. ಸೋಫಾ ಮೇಲೆ ಕೂತ್ಕೊಂಡಾಗ ನನಗೆ ಮತ್ತೊಂದು ಫೋನ್ ಕರೆ ಬಂತು. ಎಲ್ಲಿಂದ ಅನ್ನುವಾಗ ಒಂದು ಟಿವಿ ಚಾನಲ್ ಅವರ ಕಡೆಯಿಂದ ಬಂತು. ನೀವು ಸತೀಶ್ ಕುಮಾರ್ ಅವರು? ಹೌದು, ಸತೀಶ್ ಕುಮಾರ್ ಅವರೇ ಮಾತಾಡ್ತಿರೋದು. ನೀವು ಬಹಳ ಕಾಲದಿಂದ ನೀವು ನಿಮ್ಮ ಪ್ರೋಗ್ರಾಮ್ಸ್ಗಳನ್ನು, ನಿಮ್ಮ ಸಂದೇಶಗಳನ್ನು ಅದನ್ನು ಬ್ರಾಡ್ಕಾಸ್ಟ್ ಮಾಡಬೇಕೆಂದು ನೀವು ಬಂದು ಭೇಟಿಯಾಗಿದ್ದೀರಲ್ಲವೇ? ಹೌದು, ಬಂದು ಭೇಟಿಯಾಗಿದೆ ಅಂದೆ. ನಿಮಗೊಂದು ಗುಡ್ ನ್ಯೂಸ್ ಇದೆ ಸಾರ್ ಅಂದರು. ಫ್ರೈಡೇ ಮಾರ್ನಿಂಗ್ ಬೆಳಗ್ಗೆ ಏಳು ಗಂಟೆಯಿಂದ ಏಳುವರೆವರೆಗೂ ಅರ್ಧ ಗಂಟೆಯವರೆಗೂ ಸ್ಲಾಟ್ ಖಾಲಿಯಾಗಿದೆ. ಒಂದು ವೇಳೆ ನೀವು ನಿಮ್ಮ ಸಂದೇಶವನ್ನು ಆ ಅರ್ಧ ಗಂಟೆಯ ಸ್ಲಾಟ್ನಲ್ಲಿ ಕೊಡಲು ಇಚ್ಛಿಸುವುದಾದರೆ ತಕ್ಷಣವೇ ನೀವು ಸಿದ್ಧರಾಗಿರಿ. ಈ ದಿನವೇ ನಮಗೆ ಗೊತ್ತಾಯಿತು ಆ ಸ್ಲಾಟ್ ಖಾಲಿಯಾಗಿದೆ ಎಂದು. ಅಂದಾಗ ಕೇಳಿದೆ, ಆಯಿತು ಸರಿ, ತಿಂಗಳಿಗೆ ಆ ನಾಲ್ಕು ಕಾರ್ಯಕ್ರಮಗಳಿಗೆ ನೀವೆಷ್ಟು ಚಾರ್ಜ್ ಮಾಡ್ತೀರಿ ಎಂದು ಕೇಳಿದೆ. ಆ ಕಡೆಯವರು ಮಾತಾಡ್ತಾ ಹೇಳಿದ್ರು, ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳು ಚಾರ್ಜ್ ಮಾಡ್ತೇವೋ ಅಂದ್ರು. ಈಗ ಗಮನ ಕೊಟ್ಟು ಕೇಳ್ರಿ, ನಾನು ಆ ದಿನಗಳಲ್ಲಿ ಪ್ರಸಾರ ಮಾಡಿರುವಂತಹ ನಮ್ಮ ಸಂದೇಶಗಳನ್ನು ಅನೇಕ ಜನರು ನೀವು ಕೇಳೇ ಇದ್ದಿರುತ್ತೀರಿ. ಸಾವಿರಾರು ಲಕ್ಷಾಂತರ ಜನ ಆ ವಾಕ್ಯ ಸಂದೇಶ ಕೇಳಿರ್ತಾರೆ. ದೇವರು ನನಗೆ ಆ ದಿನ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಕಳಿಸಿದಾಗ, ದೇವರೇ, ಎಂದಿನಿಂದಲೂ ಕಾರ್ ಕೊಂಡ್ಕೊಳ್ಬೇಕಂದ್ಕೊಂಡಿದ್ದೇನೆ, ಅದ್ಭುತವಾಗಿ ಕಳಿಸಿಕೊಟ್ಟಿದ್ದೀರಿ ದೇವರೇ, ನನಗಿರುವ ಅವಶ್ಯಕತೆಯನ್ನು ನೀವು ತೀರಿಸಿದ್ದಕ್ಕಾಗಿ ನಿಮಗೆ ವಂದನೆಗಳು ಎಂದು ಹೇಳಿ ತಕ್ಷಣವೇ ಕಾರ್ ಕೊಂಡ್ಕೊಂಡಿದ್ದೆ. ಆದರೆ ಎಷ್ಟೋ ಸಾವಿರಾರು ಲಕ್ಷಾಂತರ ಜನರು ವಾಕ್ಯ ಕೇಳ್ತಿರ್ಲಿಲ್ಲ. ಆ ಕಾರ್ ಕೊಂಡ್ಕೊಂಡ ನಂತರ ಪ್ರಯಾಣ ಮಾಡಲು ನನಗೆ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಿರುತ್ತಾ ಇತ್ತೇ ಹೊರತು ಎಷ್ಟೋ ಸಾವಿರಾರು ಜನರು, ಇಲ್ಲವೇ ಹೆಚ್ಚು ಕಡಿಮೆ ಕೆಲವೊಂದು ಲಕ್ಷಾಂತರ ಜನರು ನಾನು ಸಾರಿರುವ ಸಂದೇಶಗಳನ್ನು ಟಿವಿಯಲ್ಲಿ ನೋಡಿ ರಕ್ಷಿಸಲ್ಪಟ್ರು. ಅಷ್ಟೊಂದು ಜನ ರಕ್ಷಣೆ ಹೊಂದಲು ಸಾಧ್ಯವೇ ಆಗ್ತಿರ್ಲಿಲ್ಲ. ಅಂದರೆ ಅರ್ಥವೇನು? ದೇವರು ನಿಮ್ಮನ್ನು ಆಶೀರ್ವದಿಸುವಾಗ ಆಶೀರ್ವಾದಗಳನ್ನು ನಿಮಗೋಸ್ಕರ ನೀವು ಖರ್ಚು ಮಾಡಿಕೊಳ್ಳಬಹುದು, ನಿಮ್ಮ ಕುಟುಂಬಕ್ಕೋಸ್ಕರ ಖರ್ಚು ಮಾಡಿಕೊಳ್ಳಬಹುದು, ನಿಮ್ಮ ಸುಖಕ್ಕೋಸ್ಕರ, ನಿಮ್ಮ ಐಷಾರಾಮಿಗೋಸ್ಕರ ಆ ದುಡ್ಡನ್ನು ನೀವು ಖರ್ಚು ಮಾಡಿಕೊಳ್ಳಬಹುದು. ಇಲ್ಲವೇ ದೇವರ ಬಳಿಗೆ ಬಂದು, ದೇವರೇ ನನಗೇ ಏನ್ ಮಾಡನ್ನುತ್ತೀರಿ, ಈ ರೀತಿ ಬಂದಿರುವ ಆಶೀರ್ವಾದದಿಂದ, ಕೊಟ್ಟ ಈ ಹಣದಿಂದ ಬಂದಿರುವ ಈ ಆಸ್ತಿಯಿಂದ ನನಗೇನ್ ಮಾಡನ್ನುತ್ತೀರಿ? ಒಮ್ಮೆ ಹೀಗೆ ಪ್ರಾರ್ಥನೆ ಮಾಡಿ ನೋಡಿ. ಅದನ್ನೇ ದೇವರು ಎಂತಹ ಅದ್ಭುತವಾದ ತನ್ನ ಚಿತ್ತವನ್ನು ನೆರವೇರಿಸಿ ನಿಮ್ಮನ್ನು ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡಿಸುವುದಕ್ಕಾಗಿ ಆತನು ಎಷ್ಟು ಅದ್ಭುತವಾಗಿ ಉಪಯೋಗಿಸ್ತಾರೆಂದು ನಿಮಗೆ ಅರ್ಥ ಆಗುತ್ತೆ. ಯಾವಾಗ ನೋಡಿದ್ರು ನಾನೇನ್ ಮಾಡಬೇಕು, ನನಗೋಸ್ಕರ ನಾನೇನ್ ಮಾಡಿಕೊಳ್ಳಬೇಕು ಎಂಬ ಇದೇ ಆಲೋಚನೆ ಹೊರತು ದೇವರಿಗೋಸ್ಕರ ನಾನೇನ್ ಮಾಡಬೇಕು ಎಂಬ ಆಲೋಚನೆ ಎಂದಾದರೂ ಮಾಡಿದ್ದೀರಾ? ಯಾಕೆ ತಾನೇ ಪೌಲನು ಇತರ ಶಿಷ್ಯರುಗಳಿಗಿಂತಲೂ ಯಾಕೆ ಅತ್ಯಧಿಕವಾದ ಸೇವೆ ಮಾಡಿದ್ದಾನೆ ಗೊತ್ತಾ? ಯೇಸು ಕ್ರಿಸ್ತನಿಗೆ ಹನ್ನೆರಡು ಮಂದಿ ಶಿಷ್ಯರಿರುತ್ತಾರೆ, ಆನಂತರ ಅನೇಕ ಶಿಷ್ಯರು ಜಾಯಿನ್ ಆಗ್ತಾರೆ. ಆದರೆ ಅವರೆಲ್ಲರೊಂದಿಗೆ ಹೋಲಿಸಿಕೊಂಡ್ರೂ ಸಹ ಪೌಲನು ಮಾಡಿರುವಂತಹ ಸೇವೆ ಬಹಳ ಉನ್ನತವಾದ ಸೇವೆಯಾಗಿ ನಮಗೆ ಕಾಣಿಸುತ್ತದೆ. ಎಕ್ಸಾಂಪಲ್, ನೀವು ಜಾಗ್ರತೆಯಿಂದ ಗಮನಿಸಿ ನೋಡುವುದಾದರೆ ಹೊಸ ಒಡಂಬಡಿಕೆಯಲ್ಲಿ ಇಪ್ಪತ್ತೇಳು ಪುಸ್ತಕಗಳಿವೆ. ಈ ಇಪ್ಪತ್ತೇಳು ಪುಸ್ತಕಗಳಲ್ಲಿ ಹದಿನಾಲ್ಕು ಪುಸ್ತಕಗಳು ಬರೆದಿರೋದು ಯಾರು ಗೊತ್ತಾ? ಪೌಲನೇ ಬರೆದಿದ್ದಾನೆ. ಅಂದರೆ ಹೊಸ ಒಡಂಬಡಿಕೆಯಲ್ಲಿರುವ ಅರ್ಧದಷ್ಟು ಪುಸ್ತಕಗಳನ್ನು ಪೌಲನೇ ಬರೆದಿದ್ದಾನೆ. ಮತ್ತೆ ಉಳಿದ ಹನ್ನೆರಡು ಮಂದಿ ಶಿಷ್ಯರು, ಹನ್ನೆರಡು ಮಂದಿ ಶಿಷ್ಯರೆಲ್ಲರೂ ಸೇರಿ ಬರೆದಿರುವ ಪುಸ್ತಕಗಳಿಗಿಂತಲೂ ಕೇವಲ ಪೌಲನೊಬ್ಬನೇ ಬರೆದಂತಹ ಪತ್ರಿಕೆಗಳು ಇಲ್ಲವೇ ಪುಸ್ತಕಗಳು ಬಹಳ ಹೆಚ್ಚಾಗಿವೆ. ಯಾಕೆ ಅಷ್ಟೊಂದು ದೊಡ್ಡ ಸೇವೆ ಮಾಡಿದನು ಗೊತ್ತಾ? ಅವನ ಆಲೋಚನೆಯ ವಿಧಾನವೇ ಡಿಫ್ರೆಂಟ್ ಆಗಿತ್ತು. ಏನಾಗಿದೆ ಅವನ ಆಲೋಚನೆ ವಿಧಾನ? ದೇವರು ನನಗೇನಾದರೂ ಮಾಡಬೇಕು ಎನ್ನುವಂಥದ್ದು ಅಲ್ಲ. ಯಾಕೆಂದರೆ ಆತನು ಮಾಡಬೇಕಾದದ್ದೆಲ್ಲವನ್ನು ಶಿಲುಬೆಯ ಮೇಲೆ ಮಾಡಿ ಮುಗಿಸಿದ್ದಾನೆ. ನಾನು ಮಾಡಿದ ಶಿಕ್ಷೆಗಳಿಗಾಗಿ ಆತನು ಶಿಕ್ಷೆ ಹೊಂದಿದ್ದಾನೆ. ನಾನು ಮರಣ ಹೊಂದಬೇಕಾದ ನನ್ನ ಸ್ಥಾನದಲ್ಲಿ ಆತನು ಮರಣ ಹೊಂದಿದ್ದಾನೆ. ಈಗ ಪರಲೋಕದಲ್ಲಿ ಆತನು ನನಗಾಗಿ ಸ್ಥಳವನ್ನು ಸಿದ್ಧ ಮಾಡ್ತಿದ್ದಾರೆ. ಆತನು ಬೇಗನೆ ಬರಲಿಕ್ಕಿದ್ದಾನೆ. ಆತನು ಬರೋದ್ರೊಳಗಾಗಿ ನಾನು ಮಾಡಬೇಕಾದ ಕೆಲಸವಿದೆ. ಏನಾಗಿದೆ ನಾನು ಮಾಡಬೇಕಾದ ಕೆಲಸ? ಆತನ ಕುರಿತಾದ ಸತ್ಯ ಸುವಾರ್ತೆಯನ್ನು ಲೋಕಕ್ಕೆ ಸಾರಿ ಹೇಳಬೇಕು. ಅದು ದೇವರು ನನಗೆ ಕೊಟ್ಟ ಕೆಲಸವಾಗಿದೆ. ಅಂದರೆ ಕೇವಲ ಪೌಲನೊಬ್ಬನಿಗೆ ಮಾತ್ರವಲ್ಲ, ಕೇವಲ ಸತೀಶ್ ಕುಮಾರ್ ಆದ ನನಗೊಬ್ಬನಿಗೆ ಅಲ್ಲ, ಈ ವಾಕ್ಯ ಕೇಳುವ ಪ್ರತಿಯೊಬ್ಬರಿಗೂ ದೇವರು ಕೆಲಸ ಕೊಟ್ಟಿದ್ದಾರೆ. ಯಾವುದು ಆ ಕೆಲಸ? ಯಾವುದು ಆ ಕೆಲಸವೆಂದರೆ ಕರ್ತನಾದ ಯೇಸು ಕ್ರಿಸ್ತನನ್ನು ಲೋಕಕ್ಕೆ ಪರಿಚಯ ಮಾಡುವಂತಹ ಕೆಲಸ. ಅದೇ ದೇವರು ನಮಗೆ ಕೊಟ್ಟ ಕೆಲಸವಾಗಿದೆ. ಯಾವಾಗ ನೋಡಿದ್ರೂ ಕೂಡ ದೇವರೇ ಈ ಕೆಲಸ ನನಗೋಸ್ಕರ ಮಾಡಿರಿ, ಈ ಕಾರ್ಯ ಮಾಡಿರಿ, ಆ ಕಾರ್ಯ ಮಾಡಿರಿ, ಹಾಗೆ ಮಾಡಿರಿ ಎಂಬ ಎಂದು ಬೇಡಿಕೊಂಡು ಪ್ರಾರ್ಥಿಸುವಂತಹ ಜನರಿಂದಲೇ ಈ ದಿನ ಸಭೆಗಳು ತುಂಬಿ ತುಳುಕುತ್ತಾ ಇವೆ. ಆದರೆ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಪೌಲನಂಥವರು, ದೇವರೇ ನನಗೇನು ಮಾಡನ್ನುತ್ತೀರಿ, ಒಳ್ಳೆ ಆರೋಗ್ಯ ಕೊಟ್ಟಿದ್ದೀರಿ, ನನಗೆ ಏನ್ ಮಾಡನ್ನುತ್ತೀರಿ ಅನ್ನುವಂಥವರು, ತಿಳುವಳಿಕೆಯನ್ನು ಕೊಟ್ಟಿದ್ದೀರಿ, ನನಗೇನ್ ಮಾಡನ್ನುತ್ತೀರಿ, ಒಳ್ಳೆ ಉದ್ಯೋಗ ಕೊಟ್ಟಿದ್ದೀರಿ, ಜ್ಞಾನ ಕೊಟ್ಟಿದ್ದೀರಿ, ಟ್ಯಾಲೆಂಟ್ಸ್ ಕೊಟ್ಟಿದ್ದೀರಿ, ತಲಾಂತುಗಳನ್ನು ಕೊಟ್ಟಿದ್ದೀರಿ, ಆಸ್ತಿ ಪಾಸ್ತಿಗಳನ್ನು ಕೊಟ್ಟಿದ್ದೀರಿ, ಅಧಿಕಾರವನ್ನು ಕೊಟ್ಟಿದ್ದೀರಿ, ನನಗೇನ್ ಮಾಡನ್ನುತ್ತೀರಿ ದೇವರೇ? ಇಷ್ಟೊಂದು ಆಶೀರ್ವಾದಗಳನ್ನು ನನಗೆ ಕೊಟ್ಟಿದ್ದೀರಿ, ನನಗೇನ್ ಮಾಡನ್ನುತ್ತೀರಿ? ನನ್ನ ಜೀವಿತವನ್ನು ಸ್ಥಿರಪಡಿಸಿದ್ದೀರಿ, ನನ್ನ ಕುಟುಂಬವನ್ನು ಆಶೀರ್ವದಿಸಿ ರಕ್ಷಿಸಿದ್ದೀರಿ, ಒಳ್ಳೆ ಮಕ್ಕಳನ್ನು ಕೊಟ್ಟಿದ್ದೀರಿ, ಒಳ್ಳೆ ಮನೆಯನ್ನು ಕೊಟ್ಟಿದ್ದೀರಿ, ನನಗೇನ್ ಮಾಡನ್ನುತ್ತೀರಿ? ಎಂದೇ ಆಗಲಿ ಕರ್ತನ ಮುಂದೆ ಹೀಗೆ ಪ್ರಾರ್ಥಿಸಿದ್ದೀರಾ? ಒಮ್ಮೆ ಆಲೋಚಿಸಿರಿ. ಪೌಲನು ಮಾಡಿದ ಪ್ರಾರ್ಥನೆ ಯಾವುದು ಗೊತ್ತಾ? ದೇವರೇ ನನಗೆ ಏನ್ ಮಾಡನ್ನುತ್ತೀರಿ?
ಮನೋಹನಿಗೆ ದೇವರು ಒಬ್ಬ ಮಗನನ್ನು ಕೊಡ್ಲಿಕ್ಕಿರುವಾಗ ಮನೋಹನು ದೇವರಿಗೆ ಕೇಳುತ್ತಾನೆ, ನಮಗೇನ್ ಮಾಡನುತ್ತೀರಿ? ಒಬ್ಬ ಮಗನನ್ನು ಕೊಡ್ತಾ ಇದ್ದೀರಲ್ಲವೋ, ಆ ಒಬ್ಬ ಮಗನಿಗೆ ನಾವು ಏನ್ ಮಾಡಬೇಕು ಎಂದು ಕೇಳ್ತಾನೆ. ತಂದೆ ತಾಯಿಗಳೇ, ದೇವರು ನಿಮಗೂ ಮಕ್ಕಳನ್ನು ಕೊಟ್ಟಿದ್ದಾರೋ? ಹಾಗಾದರೆ ಪ್ರಾರ್ಥನೆ ಮಾಡಿರಿ, ದೇವರೇ ನನ್ನ ಮಗನಿಗೆ ಏನ್ ಮಾಡನುತ್ತೀರಿ, ನನ್ನ ಮಗಳಿಗೆ ಏನ್ ಮಾಡನುತ್ತೀರಿ? ನಾನು ಪ್ರಾರ್ಥನೆ ಮಾಡಿದ್ದೇನೆ, ಮದುವೆ ಆಗುವ ಮುಂಚೆಯೇ ನಾನು ಪ್ರಾರ್ಥನೆ ಮಾಡಿದ್ದೇನೆ, ದೇವರೇ ನನಗೆ ಒಂದು ದಿನ ಗಂಡು ಮಕ್ಕಳನ್ನು ಕೊಡ್ತೀಯ, ಆ ಮಕ್ಕಳನ್ನು ನನಗೇನ್ ಮಾಡನುತ್ತೀರಿ? ಪ್ರಾರ್ಥನೆ ಮಾಡಿದಾಗ ದೇವರು ನನ್ನೊಂದಿಗೆ ಮಾತಾಡಿದ್ರು. ಅವರ ಮೇಲೆ ನನ್ನ ಆತ್ಮವನ್ನು ಇರಿಸುತ್ತೇನೆ, ಅವರ ಬಾಯಿಯಲ್ಲಿ ನನ್ನ ವಾಕ್ಯವನ್ನು ಇಡುತ್ತೇನೆ ಎಂದು ದೇವರು ನನ್ನೊಂದಿಗೆ ಮಾತಾಡಿದ್ರು. ಈ ದಿನ ಪ್ರತಿ ತಂದೆ ಪ್ರತಿ ತಾಯಿ ಖಚಿತವಾಗಿಯೂ ಇದೇ ಪ್ರಾರ್ಥನೆ ಮಾಡಲೇಬೇಕು. ಅದನ್ನು ಮಾಡಿದ್ರೆ ಏನಾಗುತ್ತೆ? ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ಅದ್ಭುತ ಕಾರ್ಯ ಮಾಡುತ್ತಾರೆ. ಒಮ್ಮೆ ಒಂದು ಕಾಲದಲ್ಲಿ ಒಬ್ಬ ಯವನಸ್ಥನಿದ್ದ. ಅವನೊಬ್ಬ ವಕೀಲಾಗಿದ್ದ, ಒಬ್ಬ ಲಾಯರ್ ಆಗಿದ್ದ. ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡುತ್ತಾ ಇರುವಾಗ ಅವನ ಬಳಿಗೆ ಒಬ್ಬ ಆತ್ಮಿಕನು ತನ್ನ ಕೇಸ್ ಕೊಂಡೊಯ್ತಾನೆ. ಆ ಕೇಸ್ ವಿಷಯದಲ್ಲಿ ಮಾತಾಡಲು ಹೋಗ್ತಾನೆ. ಹಾಗೆ ಮಾತಾಡುತ್ತಾ ಇರುವ ಸಮಯದಲ್ಲಿ ಆ ಕೇಸಿಗೆ ಸಂಬಂಧಪಟ್ಟಂತಹ ಮಾತುಗಳು ಮುಗಿದು ಹೋದ ನಂತರ ಆತ್ಮಿಕನು ಹೊರಗೆ ಬರುತ್ತಾ ಬರುತ್ತಾ ಇರುವಾಗ ಏನನ್ನಿಸುತ್ತೋ ಗೊತ್ತಿಲ್ಲ, ಮತ್ತೊಮ್ಮೆ ಒಳಗೆ ಹೋಗಿ, ಹೌದು, ನೀವು ಯಾಕೆ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಬಿಡುತ್ತಾ ಇಲ್ಲ, ಯಾಕೆ ಯೇಸುವನ್ನು ನಂಬುತ್ತಾ ಇಲ್ಲ ಎಂದು ನೇರವಾಗಿ ಪ್ರಶ್ನಿಸಿದ. ಯಾಕೆ ನೀವು ಯೇಸುವನ್ನು ಅಂದರೆ ಯೇಸು ಕ್ರಿಸ್ತನನ್ನು ನಂಬುತ್ತಾ ಇಲ್ಲ, ಕಾರಣವೇನು ಎಂದು ನೇರವಾಗಿ ಪ್ರಶ್ನಿಸಿದ. ಆಗ ಆ ಲಾಯರ್ ಅವರು ಮಾತಾಡಿ ಹೇಳಿದ್ದೇನೆಂದರೆ, ಯೇಸು ಕ್ರಿಸ್ತನು ನನ್ನಂತಹ ಕೆಲಸಕ್ಕೆ ಬರದವನನ್ನು, ನನ್ನಂತಹ ಕುಡುಕನನ್ನು ಅಥವಾ ಹಾಳಾಗಿ ಹೋದವನನ್ನು ಆತನು ಪ್ರೀತಿಸೋದಿಲ್ವಲ್ಲ. ನನ್ನಂತಹ ಪಾಪಿಷ್ಟನನ್ನು, ಕುಡುಕನನ್ನು, ಕೆಲಸಕ್ಕೆ ಬಾರದವನನ್ನು ತೆಗೆದುಕೊಂಡು ಹೋಗಿ ನರಕದಲ್ಲಿ ಹಾಕ್ತಾರಲ್ಲವೇ? ಆತನಿಗೆ ನಾವಂದ್ರೆ ಇಷ್ಟ ಇಲ್ವಲ್ಲ. ಹಾಗಾದರೆ ನನ್ನಂತಹ ಕುಡುಕನು ಯೇಸುವನ್ನು ಹೇಗೆ ನಂಬಲಿಕ್ಕಾಗುತ್ತೆ? ನನ್ನನ್ನು ಕಂಡ್ರೆ ಆಗೋದಿಲ್ವಲ್ಲ. ಅದೇ ಆ ಕುಡುಕ ಲಾಯರ್ ಅವರ ಉತ್ತರ ಆಗಿತ್ತು. ಆಗ ಈ ಆತ್ಮಿಕನು ಹೇಳಿರುವ ಮಾತೇನೆಂದರೆ, ಸಾರ್, ನಿಮಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಯೇಸುಕ್ರಿಸ್ತನು ಕುಡುಕರನ್ನು, ಅಲೆಮಾರಿಗಳನ್ನು, ದುರ್ಮಾರ್ಗಿಗಳನ್ನು, ದುಷ್ಟರನ್ನು ಪ್ರೀತಿಸುವುದಿಲ್ಲವೆಂದು, ಅಂಥವರನ್ನು ಶಿಕ್ಷಿಸುತ್ತಾರೆಂದು ನಿಮ್ಗೆ ಯಾರೇ ಹೇಳಿದ್ದಾರೆ? ಅಲ್ಲಲ್ಲಿ ಸಾರುವ ಬೋಧನೆಯನ್ನು ನಾನು ಕೇಳ್ತೇನೆ ಅಂದಾಗ, ಇಲ್ಲ ಸಾರ್, ಯೇಸು ಕ್ರಿಸ್ತನು ಪಾಪವನ್ನು ದ್ವೇಷಿಸುತ್ತಾರೆ, ಪಾಪವನ್ನು ಇಷ್ಟಪಡುವುದಿಲ್ಲ, ಆದರೆ ಪಾಪಿಯನ್ನು ಮಾತ್ರ ಪ್ರಾಣದಂತೆ ಪ್ರೀತಿಸ್ತಾರೆ. ಹೇಳಬೇಕಾದರೆ ಈ ಲೋಕಕ್ಕೆ ಯೇಸುಕ್ರಿಸ್ತನು ಬರುವುದಕ್ಕೆ ಪ್ರಧಾನ ಕಾರಣ ನಾಶವಾಗಿ ಹೋಗುವ ಮನುಷ್ಯನನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಬಂದಿದ್ದಾರೆ. ಪಾಪಿಗಳನ್ನು ಅವರ ಪಾಪಗಳಿಂದ ಬಿಡಿಸಿ ರಕ್ಷಿಸುವುದಕ್ಕಾಗಿ ಯೇಸು ಈ ಲೋಕಕ್ಕೆ ಬಂದಿದ್ದಾರೆ. ಆತನು ನೀತಿವಂತರಿಗೋಸ್ಕರ ಈ ಲೋಕಕ್ಕೆ ಬರಲಿಲ್ಲ, ಪಾಪಿಗಳಿಗೋಸ್ಕರವೇ ಬಂದಿದ್ದಾರೆ. ನೀತಿವಂತರಿಗೋಸ್ಕರ ತನ್ನ ಪ್ರಾಣ ಕೊಡಲಿಲ್ಲ, ಪಾಪಿಷ್ಟರಿಗೋಸ್ಕರವೇ ಪ್ರಾಣ ಕೊಟ್ಟಿದ್ದಾರೆ. ಆತನು ಹಾಗೆ ತನ್ನ ಪ್ರಾಣ ಕೊಡಲು ಕಾರಣವೇನೆಂದರೆ ಪಾಪಿಷ್ಟ ಮನುಷ್ಯನಿಗೆ ಪ್ರಾಣದಂತೆ ಪ್ರೀತಿಸಿರುವುದರಿಂದಲೇ ತನ್ನ ಪ್ರಾಣವನ್ನು ಕೊಟ್ಟರು. ಅಷ್ಟೊಂದು ದೇವರು ನಿಮ್ಮನ್ನು ಪ್ರೀತಿಸುವಾಗ ಹಾಗೆ ಪ್ರೀತಿಸುವ ದೇವರನ್ನು ಯಾಕೆ ನೀವು ಲೆಕ್ಕಿಸೋದಿಲ್ಲ?
ಈ ಮಾತುಗಳು ಆ ವ್ಯಕ್ತಿಗೆ ಬಹಳ ಪ್ರಭಾವ ಬೀರಿದವು. ಅವರಿಬ್ಬರು ಹಾಗೆ ಮಾತಾಡುವಾಗ ಲಾಯರ್ ಹೇಳ್ತಾರೆ, ಈ ದಿನವೇ ನನ್ನನ್ನು ಪ್ರಾಣದಂತೆ ಪ್ರೀತಿಸುವ ದೇವರನ್ನು ನಾನು ಯಾಕೆ ತಾನೇ ಅಂಗೀಕರಿಸಬಾರದು? ಅಂಗೀಕರಿಸಬೇಕಾದರೆ ನಾನೇನ್ ಮಾಡಬೇಕು ಅಂದಾಗ ಇದ್ದ ಸ್ಥಳದಲ್ಲೇ ಮೊಳಕಾಲೂರಿರಿ, ನಾವಿಬ್ಬರು ಸೇರಿ ಪ್ರಾರ್ಥಿಸೋಣ ಅಂದ್ರು. ಯೇಸುವಿಗೆ ಕೇಳ್ರಿ, ಯೇಸುವೇ ನನ್ನ ಹೃದಯದೊಳಗೆ ಬಾ ಎಂಬುದಾಗಿ. ನಾನು ಮಾಡಿದ ತಪ್ಪಿಗಾಗಿ ನೀವು ಶಿಲುಬೆಗೆ ಹಾಕಲ್ಪಟ್ಟಿದ್ದೀರಿ, ಶಿಲುಬೆಯ ಮೇಲೆ ಮರಣ ಹೊಂದಿದ್ದೀರಿ, ನನ್ನ ಶಿಕ್ಷೆಯೆಲ್ಲ ನೀವು ಹೊತ್ತುಕೊಂಡಿದ್ದೀರಿ, ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸಿರಿ ಎಂದು ಪ್ರಾರ್ಥನೆ ಮಾಡಿರಿ. ಯೇಸು ನಿಮ್ಮನ್ನು ಕ್ಷಮಿಸುತ್ತಾರೆ. ಅಷ್ಟೇ ಅಲ್ಲ, ಯೇಸು ನಿಮಗೆ ಒಂದು ನೂತನ ಹೃದಯವನ್ನು ದಯಪಾಲಿಸುತ್ತಾರೆ. ಅಲ್ಲಿಯೇ ಮೊಳಕಾಲೂರುತ್ತಾರೆ, ಅಲ್ಲಿಯೇ ಪ್ರಾರ್ಥನೆ ಮಾಡುತ್ತಾರೆ. ಅದ್ಭುತ ಕಾರ್ಯ ಉಂಟಾಯಿತು. ಆ ಪಾಪಿಷ್ಠ ಕುಡುಕನು ಆ ದಿನ ಅದ್ಭುತವಾದ ರೀತಿಯಲ್ಲಿ ಒಬ್ಬ ನೂತನ ವ್ಯಕ್ತಿಯಾಗಿ ಮಾರ್ಪಟ್ಟನು. ಹಾಗೆ ನೂತನ ವ್ಯಕ್ತಿಯಾಗಿ ಮಾರ್ಪಟ್ಟ ನಂತರ ತನ್ನ ಮನೆಗೆ ಹೋದ. ಎಷ್ಟೋ ಸಂತೋಷದಿಂದ ತನ್ನ ಮನೆಗೆ ಹೋದ. ತನ್ನ ತಂದೆಗೆ ಹೇಳ್ತಾನೆ, ಡ್ಯಾಡಿ, ನಿಮಗೊಂದು ಗುಡ್ ನ್ಯೂಸ್. ಈ ಕುಡುಕನು ತಂದೆಗೆ ಎಷ್ಟೋ ಪೀಡಿಸುತ್ತಾ ಇದ್ದ. ಗುಡ್ ನ್ಯೂಸ್ ಅಂತ ಹೇಳಿದ್ರೆ ತಂದೆಯೇನು ಹೆಚ್ಚು ಲಕ್ಷಿಸಲಿಲ್ಲ, ಕಾಮಾಗಿ ಕೂತ್ಕೊಂಡಿದ್ದ. ಏನಪ್ಪಾ, ನಾನು ಗುಡ್ ನ್ಯೂಸ್ ಅಂತ ಹೇಳಿದ್ರೆ ಪ್ರತಿಸ್ಪಂದಿಸುತ್ತಲೇ ಇಲ್ವಲ್ಲ? ಆಯ್ತು ಹೇಳು ಮಗನೇ, ಆ ಗುಡ್ ನ್ಯೂಸ್ ಏನೆಂದು ಹೇಳು. ಏನಿಲ್ಲ ಡ್ಯಾಡಿ, ನಾನೊಬ್ಬ ಕುಡುಕನೆಂದು ನಿಮಗೆ ಗೊತ್ತಲ್ಲವೇ? ಇಷ್ಟಾನುಸಾರವಾಗಿ ಜೀವಿಸುವವನೆಂದು ಗೊತ್ತಲ್ಲವೇ? ಆದರೆ ಈ ದಿನ ಒಂದು ಅದ್ಭುತವಾಯಿತು. ಏನಾಯಿತು? ನನ್ನ ಆಫೀಸ್ಗೆ ಒಬ್ಬ ಆತ್ಮಿಕನು ಬಂದಿದ್ದ. ಕೇಸ್ ವಿಷಯದಲ್ಲಿ ಮಾತಾಡಿದ ನಂತರ ಯೇಸುವಿನ ವಿಷಯದಲ್ಲಿ ಮಾತಾಡಿದ. ಅವನು ಸಾರಿರುವ ಸುವಾರ್ತೆ ನನ್ನ ಹೃದಯದಲ್ಲಿ ಬಹಳಷ್ಟು ಪ್ರಭಾವ ಬೀರಿತು. ಅಷ್ಟೇ ಅಲ್ಲ, ಇಬ್ಬರೂ ಸೇರಿ ಪ್ರಾರ್ಥನೆ ಮಾಡಿದೆವು. ನನ್ನ ತಪ್ಪುಗಳನ್ನು ನಾನು ಒಪ್ಪಿಕೊಂಡೆ. ಯೇಸು ಕ್ರಿಸ್ತನನ್ನು ನನ್ನ ಸ್ವಂತ ರಕ್ಷಕನನ್ನಾಗಿ ನಾನು ಅಂಗೀಕರಿಸಿದೆ. ಈಗ ನನ್ನ ಜೀವಿತ ಪೂರ್ತಿಯಾಗಿ ಮಾರ್ಪಟ್ಟಿದೆ ಡ್ಯಾಡಿ. ಅಷ್ಟೇ ಅಲ್ಲ ಡ್ಯಾಡಿ, ನನಗೆ ಇನ್ನೊಂದು ಕೂಡ ಅನಿಸುತ್ತಾ ಇದೆ. ಇಂತಹ ದೊಡ್ಡ ಸಂತೋಷವನ್ನು ನಾನು ಅನುಭವಿಸುತ್ತಿರುವಾಗ ಈ ಸಂತೋಷ ಅನೇಕರಿಗೆ ತಿಳಿಯಪಡಿಸಬೇಕು. ಈ ಸಂತೋಷಕ್ಕೆ ಕಾರಣವಾಗಿರುವ ಯೇಸು ಕ್ರಿಸ್ತನನ್ನು ನಾನು ಅನೇಕರಿಗೆ ಪರಿಚಯಿಸಬೇಕು. ನನ್ನ ಲಾಯರ್ ವೃತ್ತಿಯನ್ನು ಬಿಟ್ಟು ಬಿಟ್ಟು ಈ ದಿನ ಮೊದಲುಗೊಂಡು ನಾನು ಸೇವೆ ಮಾಡಬೇಕೆಂಬ ತೀರ್ಮಾನ ತೆಗೆದುಕೊಂಡಿದ್ದೇನೆ ಡ್ಯಾಡಿ ಅಂದಾಗ ಏನೂ ಮಾತಾಡಲಿಲ್ಲ. ಡ್ಯಾಡಿ, ಇಷ್ಟೊಂದು ಶುಭವಾರ್ತೆ ನಿನಗೆ ಹೇಳಿದ್ರೆ ನೀನು ಯಾಕೆ ಮಾತೇ ಆಡ್ತಾ ಇಲ್ಲ? ಆ ನಂತರ ಆ ಡ್ಯಾಡಿ ಮಾತಾಡಿ ಹೇಳ್ತಾನೆ, ಏನೆಂದು ಗೊತ್ತಾ? ಮಗನೇ, ನೀನು ರಕ್ಷಿಸಲ್ಪಡುತ್ತೀಯೆಂದು, ನಿನ್ನ ಜೀವಿತ ಕರ್ತನಿಗೆ ಅರ್ಪಿಸಿಕೊಡುತ್ತೀಯೆಂದು, ಅಷ್ಟೇ ಅಲ್ಲ ನೀನು ಸೇವೆ ಮಾಡುತ್ತೀಯೆಂದು, ನೀನೊಬ್ಬ ದೊಡ್ಡ ಸೇವಕನಾಗುತ್ತೀಯೆಂದು ನನಗೆ ನೀನು ಹುಟ್ಟಿದಾಗಲೇ ಗೊತ್ತಿತ್ತು ಮಗನೇ ಎಂದು ಹೇಳಿದ. ಮಗನು ಕೇಳಿ ಆಶ್ಚರ್ಯಗೊಳ್ಳುತ್ತಾನೆ, ಏನಂದ್ರಿ? ನಾನು ಹುಟ್ಟಿದಾಗಲೇ ನಾನೊಬ್ಬ ದೊಡ್ಡ ಸೇವಕನಾಗುತ್ತೇನೆಂದು ಆಗಲೇ ನಿಮಗೆ ಗೊತ್ತಿತ್ತಾ? ಗೊತ್ತಿತ್ತು ಮಗನೇ. ಹೇಗೆ ಗೊತ್ತಿತ್ತು ಡ್ಯಾಡಿ ನಿಮಗೆ? ಹೇಳ್ತೇನೆ ಕೇಳು. ನಿನ್ನ ತಾಯಿ ದಿನ ತುಂಬಿದ ಗರ್ಭಿಣಿಯಾಗಿದ್ದಳು.
ದಿನ ತುಂಬಿದ ಗರ್ಭಿಣಿಯಾಗಿರುವ ನಿನ್ನ ತಾಯಿ ನಿನ್ನನ್ನು ಗರ್ಭದಲ್ಲಿ ಹೊರುತ್ತಾ ಯಾವಾಗಲೂ ಹೇಳ್ತಾ ಇದ್ದಳು, ರೀ ಕೇಳ್ರಿ, ದೇವರು ನಮಗೆ ಒಂದು ಮುದ್ದಾದ ಮಗನನ್ನು ಕೊಡ್ಲಿಕ್ಕಿದ್ದಾರೆ, ಅವನಿಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತಿದ್ದೇನೆ. ಅವನು ಹುಟ್ಟಿದ ನಂತರ ಅವನನ್ನು ದೇವರಿಗೆ ಅರ್ಪಿಸಿಕೊಡಬೇಕು. ಅವನು ಒಂದು ದಿನ ದೊಡ್ಡ ಸೇವಕನಾಗುತ್ತಾನೆ. ಅವನೊಬ್ಬ ಸೇವಕನಾಗಬೇಕೆಂದು ನಾನು ಪ್ರಾರ್ಥನೆ ಮಾಡ್ತಿದ್ದೇನೆ. ನನ್ನ ಪ್ರಾರ್ಥನೆಗೆ ಪ್ರತಿಫಲವಾಗಿ ಈ ನನ್ನ ಮಗನು ಖಚಿತವಾಗಿಯೂ ಸೇವಕನಾಗುತ್ತಾನೆ. ಆಗ ನೀನು ಇನ್ನೂ ಹುಟ್ಟಿರಲಿಲ್ಲ, ಆದರೆ ನಿನ್ನ ಅಮ್ಮ ಪದೇ ಪದೇ ಇದೇ ಮಾತನ್ನು ಹೇಳ್ತಾ ಇದ್ದಳು, ರೀ ನಮಗೊಬ್ಬ ಮಗನು ಹುಟ್ಟುತ್ತಾನೆ, ಅವನು ದೇವರಿಗೋಸ್ಕರ ದೊಡ್ಡ ಸೇವಕನಾಗುತ್ತಾನೆ ರೀ, ಯಾಕೆಂದರೆ ಅದೇ ರೀತಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನ್ರೀ ಎಂದು ಹೇಳ್ತಾ ಇದ್ದಳು. ಕೇಳಿ ಎಷ್ಟೋ ಸಂತೋಷಿಸುತ್ತಾ ಇದ್ದೆ. ನಿನ್ನ ಅಮ್ಮಾಳಿಗೆ ಹೆರಿಗೆಯ ಸಮಯ ಬಂದಾಗ ಡಾಕ್ಟರ್ ಅವರು ನನ್ನ ಬಳಿಗೆ ಬಂದರು. ಸ್ವಲ್ಪ ಸೈಡ್ಗೆ ಕರ್ಕೊಂಡು ಹೋಗಿ ನನಗೆ ಮಾತಾಡ್ತಾ ಹೇಳಿದ್ರು, ಈ ಗಳಿಗೆಯಲ್ಲಿ ನಾವು ತೆಗೆದುಕೊಳ್ಳಬೇಕಾದ ನಿರ್ಣಯ ಬಹಳ ಕಠಿಣವಾದ ನಿರ್ಣಯ. ಕಠಿಣವಾದಾಗ್ಯೂ ಕೂಡ ತಪ್ಪದೇ ನಿರ್ಣಯ ತೆಗೆದುಕೊಳ್ಳಬೇಕು. ಏನು ಸಾರ್ ಅದು ಅಂತ ಕೇಳಿದೆ. ಏನಿಲ್ಲ, ಆಪರೇಷನ್ ಥಿಯೇಟರ್ ಒಳಗಡೆ ನಿಮ್ಮ ಹೆಂಡತಿಯನ್ನು ಕರೆದೊಯ್ತಿದ್ದೇವೆ, ಆದರೆ ಆಕೆಗಿರುವ ಹೆಲ್ತ್ ಕಂಡೀಷನ್ ಮೇರೆಗೆ ನಿಮ್ಮ ಹೆಂಡತಿಯನ್ನಾದರೂ ಬದುಕಿಸಬಹುದು, ಇಲ್ಲವೇ ಮಗುವನ್ನಾದರೂ ಬದುಕಿಸಬಹುದು. ಅವರಿಬ್ಬರೂ ಬದುಕುವ ಚಾನ್ಸ್ ಇಲ್ಲವೇ ಇಲ್ಲ. ಈಗ ನೀವು ತೆಗೆದುಕೊಳ್ಳಬೇಕಾದ ತೀರ್ಮಾನವೇನೆಂದರೆ, ನಿಮ್ಮ ಹೆಂಡತಿಯನ್ನು ಬದುಕಿಸು ಅನ್ನುತ್ತೀರಾ, ಇಲ್ಲವೇ ಮಗುವನ್ನು ಬದುಕಿಸು ಅನ್ನುತ್ತೀರಾ? ನೀವು ಹೇಳಿದ ಪ್ರಕಾರ ನಾವು ಮಾಡ್ತೇವೆ ಅಂದರು. ಆ ದಿನ ಆ ಡಾಕ್ಟರ್ ಅವರು ನನ್ನ ಮುಂದೆ ಈ ಆಪ್ಷನ್ ಇಟ್ಟಾಗ, ಚಾಯ್ಸ್ ಇಟ್ಟಾಗ ನನ್ನ ಹೃದಯ ಒಡೆದಂತಾಯ್ತು. ಇನ್ನು ಹುಟ್ಟದೇ ಇರಬೇಕಾದ ನಿನ್ನನ್ನು ಕೋರಿಕೊಳ್ಳಬೇಕೋ, ಇಲ್ಲವೇ ಎಷ್ಟೋ ದಿನಗಳಿಂದ ನನಗೆ ಹೆಂಡತಿಯಾಗಿದ್ದು ಉತ್ತಮವಾದ ಹೆಂಡತಿಯಾಗಿರುವ ನಿನ್ನ ತಾಯಿಯನ್ನು ಕೋರಿಕೊಳ್ಳಬೇಕೋ ಎಂಬ ತೀರ್ಮಾನ ತೆಗೆದುಕೊಳ್ಳುವುದು ಬಹಳ ಕಷ್ಟಕರವಾಗಿತ್ತು. ಆ ದಿನ ಇನ್ನು ತಪ್ಪದ ಪರಿಸ್ಥಿತಿಯಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡೆ. ದಯವಿಟ್ಟು ನನ್ನ ಹೆಂಡತಿಯನ್ನು ಕಾಪಾಡ್ರಿ. ನನಗೆ ಹೆಂಡತಿ ಇದ್ದರೆ ಮತ್ತೊಂದು ಮಗುವನ್ನು ಹಡೆಯಬಹುದು. ಆ ಹೆಂಡತಿಯೇ ಇಲ್ಲದಿದ್ದರೆ ನನ್ನ ಜೀವಿತವೇ ಬಾಡಿ ಹೋಗುತ್ತದೆ. ದಯವಿಟ್ಟು ನನ್ನ ಹೆಂಡತಿಯನ್ನು ಕಾಪಾಡಿರಿ. ನಾನು ಡಾಕ್ಟರ್ ಅವರು ಮಾತಾಡುವ ವಿಷಯ ಎಷ್ಟೇ ಮೆಲ್ಲಗೆ ಮಾತಾಡಿದ್ರೂ ಕೂಡ ನಿನ್ನ ಅಮ್ಮ ಕೇಳಿಸಿಕೊಂಡಳು. ಕೇಳಿಸಿಕೊಂಡು ಹಿಂದ್ಗಡೆಯಿಂದ ಡಾಕ್ಟರ್ ಎಂದು ಕರೆದು ಹೇಳ್ತಾಳೆ, ಡಾಕ್ಟ್ರೇ, ನನ್ನ ಗಂಡ ಹೇಳಿರುವ ಮಾತು ನೀವು ಅಂಗೀಕರಿಸಬೇಡಿ. ಯಾಕೆಂದು ಕೇಳಿದಾಗ, ಏನಿಲ್ಲ ಸರ್, ನನಗೆ ಮಗನೇ ಹುಟ್ಟುತ್ತಾನೆ, ಆ ನನ್ನ ಮಗನು ದೊಡ್ಡ ಸೇವಕನಾಗುತ್ತಾನೆ. ದೊಡ್ಡ ಸೇವಕನಾಗಬೇಕಾದಂತಹ ಮಗನನ್ನು ಕೈಯಾರೆ ಹೇಗೆ ಕೊಂದು ಹಾಕ್ಲಿಕ್ಕಾಗುತ್ತೆ? ಹಾಗಾಗಿ ನಾನು ಮರಣ ಹೊಂದಿದ್ರೂ ಪರವಾಗಿಲ್ಲ, ದೊಡ್ಡ ಸೇವಕನಾಗಲಿಕ್ಕಿರುವ ನನ್ನ ಮಗನು ಮಾತ್ರ ಮರಣ ಹೊಂದಬಾರದು. ದಯವಿಟ್ಟು ನನ್ನ ಮಗುವನ್ನೇ ಬದುಕಿಸಿರಿ ಎಂಬುದಾಗಿ ನಿನ್ನ ಅಮ್ಮ ಆ ದಿನ ನಿನ್ನನ್ನು ಬದುಕಿಸುವ ಪ್ರಕ್ರಿಯೆಯಲ್ಲಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಳು. ಅಂದಿನಿಂದಲೇ ನನಗೆ ಗೊತ್ತಿತ್ತು ನಿನ್ನ ಅಮ್ಮಳ ಪ್ರಾರ್ಥನೆ ನೆರವೇರುತ್ತದೆ ಎಂದು, ನೀನು ಒಬ್ಬ ದೊಡ್ಡ ಸೇವಕನೂ ಆಗುತ್ತೀಯೆಂದು. ಆಗ ಆ ಹುಡುಗನು ಹೇಳ್ತಾನೆ, ಏನಂದ್ರಿ, ಹುಟ್ಟುವುದಕ್ಕಿಂತ ಮುಂಚೆಯೇ ಅಮ್ಮ ನನಗೋಸ್ಕರ ಪ್ರಾರ್ಥಿಸಿದಳು. ಹೌದು ಮಗನೇ, ಪ್ರಾರ್ಥನೆ ಮಾಡುವುದಷ್ಟೇ ಅಲ್ಲ, ನೀನೊಬ್ಬ ದೊಡ್ಡ ಸೇವಕನಾಗುತ್ತೀಯೆಂದು ತನ್ನ ಪ್ರಾರ್ಥನೆಯಿಂದ ತಿಳಿದುಕೊಂಡಳು. ನಿನ್ನ ಅಮ್ಮಳ ಪ್ರಾರ್ಥನೆಯೇ ಈ ದಿನದವರೆಗೂ ನಿನ್ನನ್ನು ಬದುಕಿಸಿತು. ಈಗ ನೀನು ಬಂದು, ಡ್ಯಾಡಿ, ನಾನು ದೇವರ ಸೇವೆ ಮಾಡ್ತೇನೆ, ದೇವರಿಗೆ ನನ್ನ ಜೀವಿತವನ್ನು ಅರ್ಪಿಸಿಕೊಟ್ಟಿದ್ದೇನೆ ಎಂದು ಹೇಳ್ತಿರುವಾಗ ನನಗೇನು ಆಶ್ಚರ್ಯವೆನಿಸಲಿಲ್ಲ. ಕಾರಣವೇನೆಂದರೆ ನನಗೆ ಗೊತ್ತು ನಿನ್ನ ಅಮ್ಮ ಮಾಡಿರುವ ಪ್ರಾರ್ಥನೆ ಸುಮ್ಮನೆ ವ್ಯರ್ಥ ಆಗೋದಿಲ್ಲವೆಂದು. ನೀನು ಕುಡಿಯುತ್ತಿರುವಾಗ, ತಿರುಗಾಡುತ್ತಿರುವಾಗ ನನ್ನ ಹೃದಯದೊಳಗಡೆ ಒಂದು ವೇದನೆ ಇತ್ತು, ಅದು ವಾಸ್ತವವೇ. ಆದರೆ ಒಂದು ಮಾತ್ರ ನನಗೆ ಗೊತ್ತು, ಈ ದಿನ ನೀನೊಬ್ಬ ಕುಡುಕನಾಗಿ ನಿನ್ನ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಇದ್ದಿ. ಆದರೆ ಒಂದು ದಿನ ಮಾತ್ರ ಬರಲಿಕ್ಕಿದೆ, ನಿನ್ನ ತಾಯಿಯ ಪ್ರಾರ್ಥನೆ ಅಲೆಮಾರಿಯಂತೆ ತಿರುಗಾಡುತ್ತಿರುವ ನಿನ್ನನ್ನೂ ಒಂದು ದೊಡ್ಡ ತಿರುವನ್ನು ನಿನ್ನ ಜೀವಿತದಲ್ಲಿ ತಂದು ಯೇಸುವಿನ ಪಾದದಲ್ಲಿ ಬೀಳಿಸುತ್ತೆ ಎಂಬ ನಂಬಿಕೆ ನನಗಿತ್ತು. ಈ ದಿನ ಆ ಪ್ರಾರ್ಥನೆಯ ಫಲಿತಾಂಶವನ್ನೇ ನಾನು ನೋಡ್ತಿದ್ದೇನೆ, ಅದಕ್ಕೆ ದೇವರನ್ನೇ ಸ್ತುತಿಸ್ತೇನೆ ಅಂದ. ಆಗ ಆ ಹುಡುಗನು ಅದಾದ ನಂತರ ಒಬ್ಬ ದೊಡ್ಡ ಬೋಧಕನಾಗ್ತಾನೆ, ಒಬ್ಬ ದೊಡ್ಡ ಸೇವಕನಾಗುತ್ತಾನೆ. ಎಷ್ಟು ದೊಡ್ಡ ಸೇವಕನಾಗುತ್ತಾನೆ ಗೊತ್ತಾ? ಅವನು ಬೈಬಲ್ಗೆ ಸಂಬಂಧಪಟ್ಟಂತಹ ಕಾಮೆಂಟ್ರಿ ಬರೆಯುತ್ತಾನೆ. ಆ ಬೈಬಲ್ ಹೆಸರೇನೆಂದರೆ ಸ್ಕೋಫೀಲ್ಡ್ ಬೈಬಲ್. ಯಾವುದು? ಅವನ ಹೆಸರಿನಲ್ಲಿಯೇ ಒಂದು ಬೈಬಲ್ ಪ್ರಿಂಟ್ ಆಗಿದೆ. ಅದರ ಹೆಸರೇನೆಂದರೆ ಸ್ಕೋಫೀಲ್ಡ್ ಬೈಬಲ್. ಒಂದು ಅದ್ಭುತವಾದ ಬೈಬಲ್ ಆಗಿದೆ. ಪ್ರಪಂಚದಲ್ಲಿ ಬಹಳಷ್ಟು ಜನ ಇಷ್ಟಪಡುವಂತಹ ಬೈಬಲ್ ಸ್ಕೋಫೀಲ್ಡ್ ಬೈಬಲ್ ಮತ್ತು ಕಾಮೆಂಟ್ರಿ ಆಗಿದೆ. ಇವನು ಅಷ್ಟೊಂದು ದೊಡ್ಡ ಸೇವಕನಾಗುವುದಕ್ಕಾಗಿಯೂ ಪ್ರಪಂಚಕ್ಕೆ ಆಶೀರ್ವಾದಕರವಾಗಿ ಮಾರ್ಪಡುವುದಕ್ಕಾಗಿಯೂ ಕಾರಣ ಗೊತ್ತಾ ಪ್ರಿಯರೇ? ಅಮ್ಮ ಮಾಡಿದಂತಹ ಪ್ರಾರ್ಥನೆ. ಆದರೆ ದುರದೃಷ್ಟವೇನೆಂದರೆ ಈ ದಿನ ಈ ವಾಕ್ಯ ಕೇಳುವಂತಹ ಅಮ್ಮಂದರಲ್ಲಿ ಕೆಲವೊಂದು ಜನ ಪ್ರಾರ್ಥನೆಯೇ ಮಾಡ್ತಿಲ್ಲ. ಈ ವಾಕ್ಯ ಕೇಳುವಂತಹ ತಂದೆಗಳಲ್ಲಿ ಕೆಲವೊಂದು ಜನ ತಮ್ಮ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡಲು ಸಮಯವನ್ನೇ ತೆಗೆಯುತ್ತಿಲ್ಲ. ಅದೇ ವಾಸ್ತವ.
ಕೇಳಿ ತಂದೆಯೆಂದರೆ ತಾಯಿಯೆಂದರೆ ಒಂದು ಸಾರಿ ಆಲೋಚಿಸಿರಿ. ದೇವರು ನಿಮಗೆ ಗಂಡ್ಮಕ್ಕಳನ್ನು ಹೆಣ್ಮಕ್ಕಳನ್ನು ಕೊಟ್ಟಿದ್ದಾರೆ, ಅವರನ್ನು ಏನ್ ಮಾಡ್ಲಿಕ್ಕಿದ್ದೀರಿ? ಆ ತಾಯಿ ಮಗುವನ್ನು ಹಡಿಯುವುದಕ್ಕಿಂತ ಮುಂಚೆ ಒಂದು ನಿರ್ಣಯ ತೆಗೆದುಕೊಂಡಿದ್ದಳು. ನನ್ನ ಈ ಮಗನು ನನ್ನ ಈ ಮಗನು ಸೇವಕನಾಗುತ್ತಾನೆ, ಸೇವಕನಾಗಬೇಕೆಂದು ನಾನು ಕೋರುತ್ತೇನೆ. ದೇವರೇ, ನನ್ನ ಮಗನಿಗೆ ದೊಡ್ಡ ಸೇವಕನನ್ನಾಗಿ ಮಾಡಿರಿ ಎಂದು ಪ್ರಾರ್ಥನೆ ಮಾಡಿದಳು. ಆ ಪ್ರಾರ್ಥನೆಯೇ ಆ ಮಗನಿಗೆ ದೊಡ್ಡ ಸೇವಕನನ್ನಾಗಿ ಮಾಡಿತು. ಈ ದಿನ ನಮ್ಮ ಮಧ್ಯ ಯಾರಾದರೂ ಇದ್ದೀರಾ? ಮಕ್ಕಳಿಗೋಸ್ಕರ ಪ್ರಾರ್ಥಿಸುವಂತಹ ತಾಯಿಯಂದಿರು, ಮಕ್ಕಳಿಗೋಸ್ಕರ ಪ್ರಾರ್ಥಿಸುವಂತಹ ತಂದೆಯಂದಿರು, ಮುಂಜಾನೆಯ ಮೊದಲಿನ ಜಾವದಲ್ಲಿ ನೀವು ಎದ್ದು ನೀರನ್ನೋ ಎಂಬಂತೆ ನಿನ್ನ ಹೃದಯವನ್ನು ಹೊಯ್ದುಕೋ, ಚೀಯೋನಿನ ಕುಮಾರ್ತೆಯೇ, ಇಲ್ಲವೇ ಚೀಯೋನ್ ಕುಮಾರಿಯೇ, ನಿನ್ನ ಮಕ್ಕಳಿಗೋಸ್ಕರ ಕಣ್ಣೀರನ್ನು ಸುರಿಸು. ಮುಂಜಾನೆಯಲ್ಲಿಯೇ ಎದ್ದು, ಮುಂಜಾನೆ ಜಾವದಲ್ಲಿ ಎದ್ದು. ಮುಂಜಾನೆಯ ಜಾವ ಅನ್ನುವಾಗ ಉದಯಕಾಲ ಮೂರು ಗಂಟೆಯಿಂದ ಆರು ಗಂಟೆ ಒಳಗಡೆ ಇರುವ ಸಮಯವನ್ನು ಮೊದಲನೆಯ ಜಾವ ಅನ್ನುತ್ತೇವೆ. ಆ ಮೊದಲನೇ ಜಾವ ಅನ್ನುವಾಗ ಮೂರು ಗಂಟೆಯಿಂದ ಆರು ಗಂಟೆಯವರೆಗೂ ಕೇಳ್ತಿದ್ದೇನೆ ಪ್ರಿಯರೇ, ಯಾಕೆ ನಾವು ಪ್ರಾರ್ಥನೆ ಮಾಡ್ತಾ ಇಲ್ಲ? ಯಾಕೆ ನಾವು ಪ್ರಾರ್ಥನೆ ಮಾಡ್ತಾ ಇಲ್ಲ ಗೊತ್ತಾ? ಯಾವಾಗ ನೋಡಿದ್ರೂ ನಾವು ಹೊಂದಿಕೊಳ್ಳಲಿಕ್ಕೆ ಸಮಯ ಸಾಲ್ತಾ ಇಲ್ಲ. ಹೊಂದಿಕೊಂಡಿರುವವುಗಳಿಗಾಗಿ ತೃಪ್ತಿ ಇಲ್ಲದೆ ಇನ್ನೂ ಹೆಚ್ಚಾಗಿ ಹೊಂದಿಕೊಳ್ಳಬೇಕೆಂದು ಬೇಡಿಕೊಳ್ಳೋದೊಂದೇ ಮಾಡ್ತಿದ್ದೇವೆ. ಬದಲಿಗೆ ಎಂದೇ ಆಗಲಿ ದೇವರ ಬಳಿಗೆ ಬಂದು, ದೇವರೇ ನನಗೆ ಏನ್ ಮಾಡನ್ನುತ್ತೀರಿ? ದೇವರು ನಿಮಗೆ ಕೊಟ್ಟ ಆಶೀರ್ವಾದಗಳನ್ನು ಒಂದು ಸಾರಿ ಆಲೋಚನೆ ಮಾಡಿಕೊಂಡು, ಒಂದು ಸಾರಿ ಮನನ ಮಾಡಿಕೊಂಡು, ಇಷ್ಟೊಂದು ಆಶೀರ್ವಾದ ದಿವ್ಯ ದಾನಗಳನ್ನು ಕೊಟ್ಟಿದ್ದೀರಲ್ಲವೇ, ಇವೆಲ್ಲವುಗಳಿಗಾಗಿ ದೇವರೇ ನನಗೇನ್ ಮಾಡನ್ನುತ್ತೀರಿ ಎಂಬುದಾಗಿ ಎಂದಾದರೂ ಕೇಳಿದ್ದೀರಾ? ಕೇಳಿದ್ರೆ ಚೆನ್ನಾಗಿರ್ತಿತ್ತು. ಸೌಲನು ಕೇಳ್ತಾನೆ, ದೇವರೇ ನನಗೇನ್ ಮಾಡನ್ನುತ್ತೀರಿ? ಆಗ ದೇವರು ಹೇಳ್ತಾರೆ, ಅನ್ಯ ಜನಾಂಗಗಳಿಗೆ ನಾನು ನಿನ್ನನ್ನು ಬೆಳಕನ್ನಾಗಿ ಆರಿಸಿಕೊಂಡಿದ್ದೇನೆ ಎಂದು. ಅನ್ಯ ಜನರಿಗೆ ಸುವಾರ್ತೆ ಸಾರುವುದಕ್ಕಾಗಿ ನಿನ್ನನ್ನು ನಾನು ಆರಿಸಿಕೊಂಡಿದ್ದೇನೆ ಎಂದು ದೇವರು ಅವನಿಗೆ ತನ್ನ ವಾಗ್ದಾನ ಕೊಡ್ತಾರೆ. ಯಾವಾಗ ಕೊಡ್ತಾರೆ? ನನ್ಗೇನ್ ಮಾಡನ್ನುತ್ತೀರಿ ದೇವರೇ ಅಂದಾಗ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ಈ ಪ್ರಾರ್ಥನೆ ಪ್ರತಿದಿನ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ದೇವರಿಗೆ ಬಹಳ ಬೇಸರಗೊಳಿಸಿದ್ದೇವೆ ನಾವು. ಇದನ್ನು ಮಾಡ್ರಿ ದೇವ್ರೆ, ಅದನ್ನು ಮಾಡ್ರಿ, ಹಾಗೆ ಮಾಡ್ರಿ, ಹೀಗೆ ಮಾಡ್ರಿ, ಅದನ್ನು ಕೊಡ್ರಿ ದೇವ್ರೆ, ಇದನ್ನು ಕೊಡ್ರಿ ದೇವ್ರೆ, ಇಂಥ ಪ್ರಾರ್ಥನೆಗಳನ್ನೇ ಮಾಡಿ ದೇವರನ್ನು ಬೇಸರಗೊಳಿಸಿದ್ದೇವೆ. ನಮ್ಮಲ್ಲಿ ಯಾರಾದರೂ ಇದ್ದೀರಾ? ದೇವರು ನನಗೆ ಮಾಡಬೇಕಾದದ್ದೆಲ್ಲ ಮಾಡಿದ್ದಾರೆ, ಕೊಡಬೇಕಾದದ್ದೆಲ್ಲ ಕೊಟ್ಟಿದ್ದಾರೆ. ಈಗ ನಾನು ಕೊಡಬೇಕಾದದ್ದು ಬಹಳ ಇದೆ, ನಾನು ಮಾಡಬೇಕಾದದ್ದು ಬಹಳಷ್ಟಿದೆ. ದೇವರೇ ನನಗೇನ್ ಮಾಡನ್ನುತ್ತೀರಿ? ನಿಮ್ಮ ಸೇವೆಗೋಸ್ಕರ ನನಗೇನ್ ಮಾಡನ್ನುತ್ತೀರಿ? ನಿಮ್ಮ ಸಭೆಗೋಸ್ಕರ ಏನ್ ಮಾಡನ್ನುತ್ತೀರಿ? ನಶಿಸಿ ಹೋಗುವ ಆತ್ಮಗಳಿಗೋಸ್ಕರ ಏನ್ ಮಾಡನ್ನುತ್ತೀರಿ? ನನ್ನ ಕುಟುಂಬ ಕಟ್ಟಿಕೊಳ್ಳುವುದಕ್ಕಾಗಿ ಏನ್ ಮಾಡನ್ನುತ್ತೀರಿ? ನಮ್ಮ ಮಕ್ಕಳನ್ನು ದೊಡ್ಡ ಸೇವಕರನ್ನಾಗಿ ತಯಾರು ಮಾಡಬೇಕಾದ್ರೆ ಏನ್ ಮಾಡನ್ನುತ್ತೀರಿ? ಕೊಟ್ಟ ಆಸ್ತಿಗಾಗಿ ಏನ್ ಮಾಡನ್ನುತ್ತೀರಿ? ವ್ಯಾಪಾರದಲ್ಲಿ ಬಂದ ಲಾಭಕ್ಕಾಗಿ ನನಗೆ ಏನ್ ಮಾಡನ್ನುತ್ತೀರಿ? ಯಾವ ರೀತಿಯಾಗಿ ನಿಮ್ಮ ರಾಜ್ಯ ವ್ಯಾಪ್ತಿಯಲ್ಲಿ ನಾನು ಪಾಲ್ಗೊಳ್ಳಬೇಕೆಂದು ನನಗೆ ತಿಳಿಯಪಡಿಸಿರಿ ದೇವರೇ ಎಂದು ಯಾವತ್ತಾದರೂ ಪ್ರಾರ್ಥಿಸಿದ್ದೀರಾ? ಮತ್ತೊಮ್ಮೆ ಹೇಳ್ತೇನೆ, ಆ ಸಹೋದರಿ ನನಗೆ ಲಕ್ಷ ನಲವತ್ತು ಸಾವಿರ ರೂಪಾಯಿಗಳು ಕಾಣಿಕೆಯಾಗಿ ಕಳುಹಿಸಿದಾಗ ನಾನೇನ್ ಮಾಡಿದೆ ಗೊತ್ತಾ? ದೇವರೇ ನನಗೇನ್ ಮಾಡನುತ್ತೀರಿ ಎಂದು ಮಾಡಿದಂತಹ ಆ ಪ್ರಾರ್ಥನೆ ಮಾ ಟಿವಿ ಚಾನಲ್ನಲ್ಲಿ ನಮ್ಮ calvary ಸ್ವರ ಪ್ರಾರಂಭಿಸುವುದಕ್ಕಾಗಿ ಸಹಾಯಕವಾಯಿತು. ಆ ದಿನ ಆ ತಿಂಗಳಲ್ಲಿ ಪ್ರಾರಂಭಿಸಿರುವಂತಹ ಆ ಕಾರ್ಯಕ್ರಮ ಎಷ್ಟೋ ವರ್ಷಗಳಿಂದ ಮುಂದುವರಿಯುತ್ತಲೇ ಇದೆ. ಎಷ್ಟೋ ಸಾವಿರಾರು ಜನರು, ಲಕ್ಷಾಂತರ ಜನರು ರಕ್ಷಣೆಯ ಸುವಾರ್ತೆಯನ್ನು ಕೇಳುವವರಾದರು. ಯಾವುದರ ಪ್ರತಿಫಲ ಅದು? ಪ್ರಾರ್ಥನೆಗೆ ಪ್ರತಿಫಲವಾಗಿದೆ. ಎಂತಹ ಪ್ರಾರ್ಥನೆಯ ಪ್ರತಿಫಲ ಆಗಿದೆ? ಕರ್ತನೇ, ನನಗೆ ಏನ್ ಮಾಡನುತ್ತೀರಿ? ಆ ಪ್ರಾರ್ಥನೆ ಕೆಲವೊಂದು ಲಕ್ಷಾಂತರ ಜನರಿಗೆ ಸುವಾರ್ತೆಯಾಗಿ ಮಾರ್ಪಟ್ಟಿತು. ಪ್ರಿಯ ಸಹೋದರ ಸಹೋದರಿಯರೇ, ನಮಗೋಸ್ಕರ ನಾವು ಜೀವಿಸಬಹುದು, ಅದು ಸ್ವಾರ್ಥತೆಯ ಜೀವಿತ ಆಗಿರುತ್ತೆ. ಆದರೆ ಅದೇ ಜೀವಿತ ಕರ್ತನಿಗೆ ಅರ್ಪಿಸಿಕೊಡೋದಾದರೆ ಕರ್ತನಿಗೋಸ್ಕರ ಜೀವಿಸಬಹುದು, ಅದು ಶಾಶ್ವತವಾದ ಪ್ರತಿಫಲವನ್ನು ಹೊಂದಿಕೊಳ್ಳುವಂತಹ ಜೀವಿತ ಆಗಿರುತ್ತೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹಳ ನೇರವಾಗಿ ಬಹು ಸ್ಪಷ್ಟವಾಗಿ ಈ ದಿನ ನಮ್ಮೆಲ್ಲರೊಂದಿಗೆ ನೀವು ಮಾತಾಡಿದ್ದಕ್ಕಾಗಿ ನಿಮಗೆ ವಂದನೆಗಳು ದೇವರೇ. ಈ ವಾಕ್ಯವನ್ನು ಕೇಳಿ ದೇವರೇ, ಮನೆಯ ಯಜಮಾನ ತಪ್ಪು ಮಾಡುವಾಗ ಎಷ್ಟು ಪ್ರಮಾದವೆಂದು ತಿಳಿದುಕೊಂಡಿದ್ದಾರೆ, ಮನೆ ಒಡತಿ ತಪ್ಪು ಮಾಡಿದ್ರೆ ಎಷ್ಟು ಪ್ರಮಾದವೆಂದು ತಿಳಿದುಕೊಂಡಿದ್ದಾರೆ ದೇವರೇ. ತಾಯಿ ಪ್ರಾರ್ಥನೆ ಮಾಡುವುದಾದರೆ ಕುಟುಂಬ ಯಾವ ರೀತಿ ಕನಿಕರಿಸಲ್ಪಡುತ್ತದೆ ಎಂದು, ಮಕ್ಕಳು ಹೇಗೆ ರಕ್ಷಿಸಲ್ಪಡುತ್ತಾರೆ ಎಂದು ತಿಳ್ಕೊಂಡಿದ್ದೇವೆ ದೇವರೇ. ಪೌಲನು ಮಾಡಿದ ಪ್ರಾರ್ಥನೆಯಿಂದ ಅವನ ಸುತ್ತಲಿರುವವರು ಹೇಗೆ ಕಾಪಾಡಲ್ಪಟ್ಟರು ಎಂದು ತಿಳ್ಕೊಂಡಿದ್ದೇವೆ ದೇವರೇ. ಪೌಲನಂತೆ ಪ್ರಾರ್ಥಿಸುವ ಕೃಪೆ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ತಾಯಿ ಮಾಡುವಂತಹ ಪ್ರಾರ್ಥನೆ, ತಂದೆ ಮಾಡುವಂತಹ ಪ್ರಾರ್ಥನೆ ಆ ಕುಟುಂಬಕ್ಕೆ ಎಷ್ಟು ಆಶೀರ್ವಾದಕರವಾಗಿದೆ ಎಂದು ಗ್ರಹಿಸಿಕೊಂಡಿದ್ದೇವೆ. ಪ್ರಾರ್ಥಿಸುವವರನ್ನಾಗಿ ನಮ್ಮನ್ನು ಮಾರ್ಪಡಿಸಿರಿ ದೇವರೇ. ನಿರ್ಲಕ್ಷ್ಯತನವನ್ನು ನಮ್ಮ ಜೀವಿತದಿಂದ ತೊಲಗಿಸಿ ಲಕ್ಷ್ಯದಿಂದ ಕೂಡಿದ ಜೀವಿತಗಳನ್ನಾಗಿ ಮಾರ್ಪಡಿಸಿರಿ. ಪ್ರಾರ್ಥಿಸುವಂಥವರೇ ತಮ್ಮ ಸುತ್ತಲಿರುವವರನ್ನು ರಕ್ಷಣೆಯೊಳಗೆ ನಡೆಸಿ ಕಾಪಾಡಿಕೊಳ್ತಾರೆ. ಅಂತಹ ಜೀವಿತ ನಮ್ಮೆಲ್ಲರಿಗೂ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.